ನಮಸ್ಕಾರ ಗೆಳೆಯರೇ, ಭಾರತದ ಹಡಗು ನಿರ್ಮಾಣ ಉದ್ಯಮವು ಈಗ ವಿಶ್ವ ಮಟ್ಟದಲ್ಲಿ ಪ್ರಬಲ ಶಕ್ತಿಯಾಗಿ ಹೊರಹೊಮ್ಮುತ್ತಿದೆ ಹಾಗೂ ಇದಕ್ಕೆ ಇತ್ತೀಚೆಗೆ ಜರ್ಮನಿಯಿಂದ ದೊರೆತ ದೊಡ್ಡ ಕಾಂಟ್ರಾಕ್ಟ್ ಪ್ರಮುಖ ಉದಾಹರಣೆ. ಕಡಿಮೆ ವೆಚ್ಚ ಮತ್ತು ಉತ್ತಮ ಗುಣಮಟ್ಟದ ಕಾರಣ ಭಾರತ ಈ ಅಮೆರಿಕ, ಚೀನಾ ಮತ್ತು ಜಪಾನ್ನಂತಹ ದೇಶಗಳಿಗೆ ದೊಡ್ಡ ಸವಾಲು ಒಡ್ಡುತ್ತಿದ್ದು, ಅಮೆರಿಕದ ಹಡಗು ಉದ್ಯಮಕ್ಕೆ ಇದು ಆತಂಕ ಮೂಡಿಸಿದೆ. ಸೊ ಗೆಳೆಯರೆ, ಇವತ್ತಿನ ಈ ವಿಡಿಯೋದಲ್ಲಿ ಈ ವಿಷಯದ ಬಗ್ಗೆ ಡೀಟೇಲ್ ಆಗಿ ತಿಳಿದುಕೊಳ್ಳೋಣ. ಅದಕ್ಕಾಗಿ ಇಂಟ್ರೆಸ್ಟಿಂಗ್ ಮಾಹಿತಿಯನ್ನು ಕೊನೆವರೆಗೂ ನೋಡಿ ಹಾಗೂ ವಿಡಿಯೋನ ಲೈಕ್ ಮಾಡುತ್ತಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದನ್ನ ಮರೆಯದಿರಿ. ಸೊ ಗೆಳೆಯರೆ, ಕಳೆದ ಕೆಲವು ತಿಂಗಳುಗಳಿಂದ ಈ ಅಮೆರಿಕಾಗೆ ಒಂದು ದೊಡ್ಡ ಭಯ ಕಾಡ್ತಾ ಇತ್ತು ಹಾಗೂ ಈಗ ಅದು ನಿಜವಾಗಿದೆ. ಈ ಅಮೆರಿಕ ಭಾರತವನ್ನ ಬೆದರಿಕೆಯಿಂದ ನಿಲ್ಲಿಸಬಹುದು ಅಂತ ಅಂದುಕೊಂಡಿತ್ತು. ಆದ್ರೆ ಇಲ್ಲಿ ಭಾರತವು ಅಮೆರಿಕವನ್ನೇ ಈ ನ್ಯಾಟೋ ದೇಶಗಳಿಂದಲೇ ದೊಡ್ಡ ಮಟ್ಟದಲ್ಲಿ ಹಿಂದಕ್ಕೆ ತಳ್ಳಿದೆ. ಅದು ಹೆಂಗಂದ್ರೆ, ಇತ್ತೀಚೆಗೆ ಭಾರತದ ಹಡಗು ನಿರ್ಮಾಣ ಕಂಪನಿಯಾದ ಜಿ ಆರ್ ಎಸ್ ಇಗೆ ಜರ್ಮನಿಯಿಂದ ಬರೋಬ್ಬರಿ ಅರವತ್ಮೂರು ಮಿಲಿಯನ್ ಡಾಲರ್ ಮೊತ್ತದ ನಾಲ್ಕು ಹಡಗುಗಳನ್ನು ನಿರ್ಮಿಸುವ ದೊಡ್ಡ ಕಾಂಟ್ರಾಕ್ಟ್ ಸಿಕ್ಕಿದೆ. ಹಾಗೂ ಈ ಹಡಗುಗಳು ಹದಿನೇಳು ಮೀಟರ್ ಅಗಲ ಮತ್ತು ನೂರ ಇಪ್ಪತ್ತು ಮೀಟರ್ ಉದ್ದ ಇರಲಿವೆ. ಹಾಗೂ ಇದೇ ಈ ಅಮೆರಿಕಾಗೆ ಭಯವಾಗುವುದಕ್ಕಾಗಿ ಮುಖ್ಯ ಕಾರಣ. ಆಕ್ಚುಲಿ ಭಾರತದ ಹಡಗು ನಿರ್ಮಾಣ ಕ್ಷೇತ್ರದಲ್ಲಿ ಜರ್ಮನಿಯ ಹೈಬ್ರಿಡ್ ಕಾರ್ಗೋ ಶಿಪ್ಸ್ಗಳ ನಿರ್ಮಾಣದ ಆರ್ಡರ್ ಸಿಕ್ಕಿರುವುದು ಕೇವಲ ಒಂದು ಕಾಂಟ್ರಾಕ್ಟ್ ಅಲ್ಲ, ಇದು ಜಾಗತಿಕ ಹಡಗು ಸಾಗಣೆ ಉದ್ಯಮದಲ್ಲಿ ಭಾರತದ ಪಾಲು ಹೆಚ್ಚುತ್ತಿದೆ ಅನ್ನೋದರ ಸಂಕೇತವಾಗಿದೆ. ಸೊ ಇದರಿಂದ ಈಗ ಈ ಅಮೆರಿಕಾಗೆ ಚಿಂತೆ ಶುರುವಾಗಿದೆ. ಯಾಕಂದ್ರೆ ಕಳೆದ ವರ್ಷ ಈ ಅಮೆರಿಕ ತನ್ನದೇ ಆದ ವರದಿಯಲ್ಲಿ ಭಾರತವು ತನ್ನ ಸಾಮರ್ಥ್ಯದಿಂದ ಅಮೆರಿಕದ ಹಡಗು ನಿರ್ಮಾಣ ವಲಯಕ್ಕೆ ದೊಡ್ಡ ಮಟ್ಟದ ನಷ್ಟ ಉಂಟು ಮಾಡಬಹುದು ಅನ್ನೋ ಎಚ್ಚರಿಕೆ ನೀಡಿತ್ತು. ಅದು ಏನ್ ಹೇಳಿತು ಅಂತಂದ್ರೆ, ಬೇರೆ ದೇಶಗಳಿಗೆ ಭಾರತದಲ್ಲಿ ಹಡಗುಗಳನ್ನ ನಿರ್ಮಿಸುವುದು ಕಡಿಮೆ ವೆಚ್ಚದ ವ್ಯವಹಾರವಾಗಿದೆ ಅಂತ. ಉದಾಹರಣೆಗೆ ಜರ್ಮನಿಯು ತನ್ನ ನಾಲ್ಕು ಹೈಬ್ರಿಡ್ ಕಾರ್ಗೋ ಶಿಪ್ಗಳ ನಿರ್ಮಾಣಕ್ಕೆ ಭಾರತದ ಹಡಗು ನಿರ್ಮಾಣ ಸಂಸ್ಥೆಗೆ ಸುಮಾರು ಅರವತ್ಮೂರು ಮಿಲಿಯನ್ ಡಾಲರ್ ನೀಡಿದೆ. ಇದೇ ಹಡಗುಗಳನ್ನ ಅಮೆರಿಕಾದಲ್ಲಿ ನಿರ್ಮಿಸಿದ್ರೆ ಅದರ ಅಂದಾಜು ವೆಚ್ಚ ಕನಿಷ್ಠ ನೂರು ಮಿಲಿಯನ್ ಡಾಲರ್ಗಿಂತ ಹೆಚ್ಚಿರ್ತಿತ್ತು. ಅಮೆರಿಕಾದಲ್ಲಿ ಕಾರ್ಮಿಕರ ವೇತನ, ಸ್ಟೀಲ್ ಮತ್ತು ಇತರೆ ಕಚ್ಚಾ ವಸ್ತುಗಳ ಬೆಲೆ, ವಿದ್ಯುತ್ ಸಂಪನ್ಮೂಲಗಳ ಬಳಕೆ ಹಾಗೂ ಪರಿಸರ ಸಂಬಂಧಿತ ಮಾನದಂಡಗಳ ಅನುಸರಣಾ ವೆಚ್ಚವು ಬಹಳ ಹೆಚ್ಚಾಗಿದೆ. ಆದರೆ ಭಾರತದಲ್ಲಿ ನುರಿತ ಕಾರ್ಮಿಕರ ವೆಚ್ಚ ಅಮೆರಿಕಾಗೆ ಹೋಲಿಸಿದ್ರೆ ಹಲವು ಪಟ್ಟು ಕಡಿಮೆ ಇದೆ. ಈಗ ಭಾರತದಲ್ಲಿ ಈ ರೀತಿಯ ಹಡಗುಗಳನ್ನು ನಿರ್ಮಿಸುವುದು ಅಗ್ಗದ ಮತ್ತು ತಾಂತ್ರಿಕ ವಿಶ್ವಾಸಾರ್ಹವಾದ ಕೆಲಸವಾಗಿದೆ. ಸೊ ಈಗ ಇದರಿಂದಾಗಿಯೇ ಅಮೆರಿಕಾದ ಹಡಗು ಮಾರುಕಟ್ಟೆ ಕುಗ್ಗುವ ಅಪಾಯ ಎದುರಾಗಿದೆ. ಗೆಳೆಯರೆ, ಭಾರತದಲ್ಲಿ ಹಡಗು ನಿರ್ಮಾಣಕ್ಕೆ ಆರ್ಡರ್ ಅನ್ನು ಕೊಟ್ಟ ಈ ಜರ್ಮನಿ ಬೇರೆ ಯಾವ ದೇಶವೂ ಅಲ್ಲ, ಅದು ತಾಂತ್ರಿಕವಾಗಿ ಮುಂದುವರಿದ ನ್ಯಾಟೋ ಸದಸ್ಯ ದೇಶ ಕೂಡ ಹೌದು. ಹಾಗೂ ಈಗ ಈ ಜರ್ಮನಿಗೆ ಭಾರತದಲ್ಲಿ ಹೈಬ್ರಿಡ್ ಸರಕು ಸಾಗಣೆ ಹಡಗುಗಳನ್ನು ನಿರ್ಮಿಸುವ ಆಯ್ಕೆಯೇ ಉತ್ತಮವೆಂದು ಕಾಣಿಸಿದೆ. ಹಾಗೇನೇ ಇಲ್ಲಿ ವಿಶೇಷವೆಂದ್ರೆ ಭಾರತ ಈಗಾಗಲೇ ರಷ್ಯಾದ ಕಾರ್ಗೋ ಶಿಪ್ಸ್ಗಳನ್ನು ಸಹ ದೊಡ್ಡ ಪ್ರಮಾಣದಲ್ಲಿ ನಿರ್ಮಿಸುತ್ತಿದೆ. ಇಲ್ಲಿ ಜರ್ಮನಿ ಕೂಡ ಭಾರತಕ್ಕೆ ಸಬ್ಮರೀನ್ಗಳನ್ನು ನಿರ್ಮಿಸುವ ದೇಶಗಳ ಪಟ್ಟಿಯಲ್ಲಿ ಮೊದಲ ಸ್ಥಾನದಲ್ಲಿದೆ. ಸೊ ಇದೀಗ ಈ ಜರ್ಮನಿ ಹಡಗುಗಳನ್ನ ಭಾರತದಲ್ಲಿ ನಿರ್ಮಿಸುತ್ತಿರುವುದರಿಂದ ಇತರೆ ಯುರೋಪಿಯನ್ ದೇಶಗಳು ಕೂಡ ಈ ಜರ್ಮನಿಯಂತೆಯೇ ಭಾರತದ ಕಡೆಗೆ ಹೆಜ್ಜೆ ಹಾಕಬಹುದು ಅಂತ ಈ ಅಮೆರಿಕಾಗೆ ಭಯವಾಗಿದೆ. ಸೊ ಈಗ ಇದರಿಂದಾಗಿ ಅಮೆರಿಕಾದ ಟ್ರಾನ್ಸ್ ಅಟ್ಲಾಂಟಿಕ್ ಉದ್ಯಮಕ್ಕೆ ದೊಡ್ಡ ಹೊಡೆತ ಬೀಳುವ ಸಾಧ್ಯತೆ ಇದೆ.
ಇಲ್ಲಿಯವರೆಗೆ ಇಂತಹ ಕಾರ್ಗೋ ಶಿಪ್ಸ್ಗಳ ನಿರ್ಮಾಣದಲ್ಲಿ ದಕ್ಷಿಣ ಕೊರಿಯಾ, ಚೀನಾ, ಅಮೆರಿಕ ಮತ್ತು ಜಪಾನ್ ದೇಶಗಳ ಪ್ರಾಬಲ್ಯವಿತ್ತು. ಆದರೆ ಈಗ ನಮ್ಮ ಭಾರತವು ಈ ಎಲ್ಲ ದೇಶಗಳಿಗೆ ಕಠಿಣ ಸ್ಪರ್ಧೆ ನೀಡುವುದಕ್ಕಾಗಿ ಪ್ರಬಲ ಸ್ಪರ್ಧಿಯಾಗಿ ಸಿದ್ಧವಾಗಿದೆ.